ಹಾಯ್ ಎಲ್ರಿಗೂ, ಇವತ್ತು ಲಾಸ್ಟ್ ಡೇ ನಮ್ಮದು canadaದಲ್ಲಿ. ಇವತ್ತು ನೈಟಿಗೆ ಫ್ಲೈಟ್ ಇದೆ, ದುಬೈಗೆ ಹೊರಡೋದು. ನೋಡಿ, ಮಲಗಿ ಎದ್ದಾಗ ಬೆಡ್ಶೀಟೆಲ್ಲ ಹೀಗೆ ಆಗ್ತದೆ. ನಮಗೆ ಅದು ಸರಿ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಸ್ವಲ್ಪ ಸರಿ ಮಾಡಿ ಹೋಗೋದು. ಅವರು ದಿನ ಬಂದು ಕ್ಲೀನ್ ಮಾಡಿ ಎಲ್ಲ ಕರೆಕ್ಟ್ ಮಾಡಿ ಹೋಗ್ತಾರೆ, ನಮಗೆ ಆಗೋದಿಲ್ಲ ಅದು. ನೋಡಿ ಎಷ್ಟು ಮೂರು ಲೇಯರ್ ಉಂಟು ನೋಡಿ ಬೆಡ್ಶೀಟು. ಅಡಿಯಲ್ಲಿ ತೆಳುವಿದ್ದು, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಉಂಟದು. ಮತ್ತೊಂದು ನೋಡಿ ಮೇಲೆ ಗಡ್ಡೆ. ಇದರಲ್ಲಿ ಮಲಗಿ ಸ್ವಲ್ಪ ಹೊತ್ತಾದ ಮೇಲೆ ಸೆಕೆ ಸೆಕೆ ಆಗ್ತದೆ. ಅಂದರೆ ಇಲ್ಲಿ ಸ್ನೋ ಎಲ್ಲ ಬೀಳೋದು ಜಾಸ್ತಿ ಅಲ್ವಾ, ಅದಕ್ಕಾಗಿ ಅವರು ಸೆಟ್ ಹಾಗೆ ಮಾಡಿದ್ದಾರೆ ಅಂತ ಕಾಣ್ತದೆ. ಹಾಗಾಗಿ ಸ್ವಲ್ಪ ಸೆಕೆ ಆಗ್ತದೆ. ಮತ್ತು ಹಿಟ್ ಎ ಸಿ ಆನ್ ಮಾಡಬೇಕು. ಎಲ್ಲ ಪ್ಯಾಕ್ ಎಲ್ಲ ಆಗಿ ರೆಡಿಯಾಗಿದೆ ಬ್ಯಾಗೆಲ್ಲ. ಜಸ್ಟ್ ನಾನು ಚೆಕ್ ಮಾಡ್ತಿದ್ದೇನೆ, ಹೊರಗಡೆ ಏನುಂಟು ಎಲ್ಲ ಚೆಕ್ ಮಾಡ್ತಿದ್ದೇನೆ. ನಾವು ಬೆಳಿಗ್ಗೆನೇ ಹೊರಗೆ ಹೋಗೋದು. ನೋಡಿ, ಇದು ಎ ಸಿ ಅದು ನಾನು ನಿಮಗೆ ತೋರಿಸ್ಲಿಲ್ಲಲ್ಲ. ನೋಡಿ, ಇದು ಎ ಸಿ ಮತ್ತು ಹೀಟರು ಇದರಲ್ಲಿ ಅಡ್ಜಸ್ಟ್ ಮಾಡಿದರೆ ಆಯಿತು. ಸೆಕೆ ಆದರೆ ಹೀಟರ್ ಹಾಕ್ತೇವೆ, ಸಾರಿ ಚೆಕ್ ಸೆಕೆ ಆದರೆ ಎ ಸಿ ಹಾಕ್ತೇವೆ. ನೋಡಿ, ಎಲ್ಲ ರೆಡಿಯಾಗಿದೆ. ಜಸ್ಟ್ ಬಾತ್ರೂಮ್ ಎಲ್ಲ ಚೆಕ್ ಮಾಡ್ತಿದ್ದೇನೆ. ಲಾಸ್ಟಿಗೆ ಪುನೊಮ್ಮೆ ಚೆಕ್ ಮಾಡ್ತಿದ್ದೇನೆ, ಏನಾದರೂ ಉಳಿದಿದಾ ಏನು ಅಂತ ಎಲ್ಲ ಚೆಕ್ ಮಾಡ್ತಿದ್ದೇನೆ. ಅಂದರೆ ನಮಗೆ ಫ್ಲೈಟ್ ಇರೋದು ಟೆನ್ ತರ್ಟಿ ನೈಟಿಗೆ. ಇಲ್ಲಿ ಚೆಕ್ಔಟ್ ನಮಗೆ ತ್ರೀ ತರ್ಟಿ ಏನೋ ಹೇಳಿದ್ದಾರೆ. ತ್ರೀ ತರ್ಟಿಗೆ ರೂಮ್ ಬಿಡಬೇಕು. ಹಾಗಾಗಿ ನಮಗೆ ಮತ್ತೆ ಅದುವರೆಗೆ ತ್ರೀ ತರ್ಟಿವರೆಗೆ ರೂಮಲ್ಲಿದ್ದರೆ ಮತ್ತೆ ವೇಸ್ಟ್ ಆಗ್ತದಲ್ಲ ಒಂದು ದಿನ. ಅದಕ್ಕಾಗಿ ನಾವು ಬೆಳಿಗ್ಗೆನೇ ಹೊರಗೆ ಹೊರಡಿದ್ದು. ಬೆಳಿಗ್ಗೆ ಹೋದರೆ ಮತ್ತೆ ಸಂಜೆ ಬ ಬರ್ಬೋದಲ್ವ. ಮತ್ತು ನಮ್ಮ ಲಗೇಜನ್ನು ಅಲ್ಲಿ ರಿಸೆಪ್ಷನ್ ಉಂಟಲ್ಲ, ರಿಸೆಪ್ಷನ್ ಹತ್ತಿರ ಒಂದು ರೂಮ್ ಇದೆ, ಅಲ್ಲಿ ಲಗೇಜ್ ಇಡ್ಬೋದು. ಮತ್ತು ನಾವು ವಾಪಸ್ ಬಂದು ಪುನಃ ಲಗೇಜ್ ಇಟ್ಕೊಂಡು ಏರ್ಪೋರ್ಟಿಗೆ ಹೋಗ್ಬೋದು. ನಾವು ಬರೋ ಬಂದಾಗ ಕೂಡ ಹಾಗೆ ಆದದ್ದು. ನಮ್ಮ ಚೆಕ್ ಇನ್ ಲೇಟ್ ಇತ್ತು, ನಾವು ಬಂದದ್ದು ಬೇಗ ಮಾರ್ನಿಂಗ್ ಬಂದಿದ್ದೇವೆ. ಚೆಕ್ ಇನ್ ನಮಗೆ twelve thirty two ಓ ಕ್ಲಾಕ್ ಏನಿತ್ತು, ಆವಾಗ ನಾವು ಬ್ಯಾಗ್ ಬ್ಯಾಗೆಲ್ಲ ಇಟ್ಟು ಹೊರಗೆ ಹೋದದ್ದು. ಇವಾಗ ಕೂಡ ಹಾಗೆ ಮಾಡ್ತಿದ್ದೇವೆ. ನೋಡಿ, ಬ್ಯಾಗ್ ನಾವು ಅಲ್ಲಿಟ್ಟು ಹೊರಗೆ ಈಗ ಹೋಗ್ತಿದ್ದೇವೆ ತಿರುಗಲಿಕ್ಕೆ. ಇಲ್ಲಾಂದರೆ ಒಂದು ದಿನ ವೇಸ್ಟ್ ಆಗ್ತದಲ್ವ, ನೈಟ್ ಹೊರಗೆ ಏನು ಮಾಡೋದು. ಅದಕ್ಕಾಗಿ ಮಗ ಹೇಳಿದ ಎಲ್ಲಿಗಾದರೂ ಹೋಗುವ, ಏನಾದರೂ ಶಾಪಿಂಗ್ ಏನಾದರೂ ಇದ್ದರೆ ಏನಾದರೂ ತಗೊಳ್ಳಿ ಅಂತ ಹೇಳಿದ. ಅದಕ್ಕಾಗಿ ಹೋಗ್ತಿದ್ದೇವೆ. ಹೀಗೇನೆ ಮತ್ತೆ ಎಂತ ಮಾಡೋದು. ಡ್ರೈವರ್ ಮಾತಾಡ್ಕೊಂಡು ಹೋಗ್ತಿದ್ದ, ನೀವು ಅಲ್ಲಿಗೆ ಹೋಗಿದ್ದೀರಾ ಇಲ್ಲಿಗೆ ಹೋಗಿದ್ದೀರಾ ಅಂತ ಎಲ್ಲ ಹೇಳ್ತಿದ್ದ. ಕೆಲವು ಜಾಗ ಎಲ್ಲ ಹೇಳ್ತಿದ್ದ, ಅಲ್ಲಿಗೆ ಹೋಗಬೇಕಿತ್ತು ಒಳ್ಳೆಯದುಂಟು ಹಾಗೆಲ್ಲ ಹೇಳ್ತಿದ್ದ. ನಮಗೆ ಮತ್ತೆ ಟೈಮ್ ಇಲ್ಲಲ್ಲ ಹೋಗಲಿಕ್ಕೆ. ಒಂದೊಂದು ದಿನಕ್ಕೆ ಒಂದು ಒಂದು ಪ್ಲೇಸ್ ಎರಡು ಪ್ಲೇಸ್ ಎಲ್ಲ ತಿರುಗಿ ಬಂದಿದ್ದೆವು. ಮತ್ತು ಟೈಮ್ ಬೇಕಲ್ಲ, ಸ್ವಲ್ಪ ದಿನಕ್ಕೆ ಹೋದದ್ದಲ್ವ ನಾವು, ಹಾಗಾಗಿ.
ಈಗ ನಾವು ನೋಡಿ ಬಂದಿದ್ದೇವೆ ಸ್ಟ್ರೀಟ್ ಸ್ಟ್ರೀಟ್ ಶಾಪಿಂಗ್. ಇಲ್ಲಿ ರೋಡ್ ಸೈಡೆಲ್ಲ ಇಟ್ಟಿದ್ದಾರೆ ನೋಡಿ. ತುಂಬ ಉಂಟು ಇಲ್ಲಿ ಶಾಪ್, ಹತ್ತಿರ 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 ಉಂಟು, ಆಚೆ ಸೈಡ್ ಮತ್ತು ಈಚೆ ಸೈಡ್. ನಾವು ಜಸ್ಟ್ ಬಂದದ್ದು, ರೂಮಲ್ಲಿ ಜಾಸ್ತಿ ಹೊತ್ತು ಇರಲಿಕ್ಕೆ ಆಗೋದಿಲ್ಲಲ್ಲ, ಅಂದರೆ ಮಧ್ಯಾಹ್ನ ತನಕ ತನಕ ಇರ್ಬೋದು, ಮತ್ತೇನು ಮಾಡೋದಂತ ಬಂದದ್ದು ಜಸ್ಟ್. ಹಾಗಾಗಿ ಮತ್ತೆ ಈವ್ನಿಂಗು ರೂಮಿಗೆ ಹೋಗಿ ಪುನಃ ಬ್ಯಾಗ್ ಪಿಕ್ ಮಾಡಿ ಅದನ್ನು ಏರ್ ಏರ್ಪೋರ್ಟಿಗೆಲ್ಲ ಹೋಗಲಿಕ್ಕೆ ಉಂಟಲ್ಲ, ಅದಕ್ಕಾಗಿ ಜಸ್ಟ್ ಇಲ್ಲಿ ಬಂದದ್ದು, ಮತ್ತು ಹೋಗಲಿಕ್ಕೆ ಉಂಟಲ್ಲ, ಹಾಗಾಗಿ ಏನು ಅಷ್ಟೇನು ಇರಲಿಲ್ಲ ಇಲ್ಲಿ ತಗೊಳ್ಳಿಕ್ಕೆ. ಇವರೊಂದು ಜಾಕೆಟೆಲ್ಲ ಹುಡುಕ್ತಾಯಿದ್ರು, ಇವರಿಗೆ ಸಿಗಲೇ ಇಲ್ಲ. ಮತ್ತೆ ಮತ್ತು ಇಲ್ಲಿ ಊಟ ಮಾಡಿ ಹೊರಡ್ತೇವೆ ನಾವು ರೂಮಿಗೆ. ಸ್ವಲ್ಪ ಅದೇ ಮಗನನ್ನು ಬಿಟ್ಟು ಬರಬೇಕಲ್ವ, ಅದಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಅವನಿಗೆ ಅಲ್ಲೇ ಇಷ್ಟ ಆಗ್ತದೆ ಹೇಳ್ತದೆ ಹೇಳ್ತಾನೆ. ಮತ್ತು ಎಂತ ಬಿಟ್ಟು ಬರಲೇಬೇಕಲ್ವ, ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಹೋದ ಮೇಲೆ ಸ್ವಲ್ಪ ಒಳ್ಳೆಯದಾದ. ನಾವು ಹೋಗುವಾಗ ಸ್ವಲ್ಪ ತುಂಬ ಸಫರಾಗಿದ್ದ, ಈಗ ಸ್ವಲ್ಪ ನಮ್ಮೊಟ್ಟಿಗೆಲ್ಲ ಟೈಮ್ ಟೈಮ್ ಎಲ್ಲ ತಿಂದು ಸ್ವಲ್ಪ ಒಳ್ಳೆಯದಾಗಿದ್ದ. ಅದೇ ಸ್ವಲ್ಪ ಬೇಜಾರಾಗ್ತಾ ಉಂಟು ಅಷ್ಟೇ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೇನಿಲ್ಲ, ಇನ್ನು ಏರ್ಪೋರ್ಟಲ್ಲಿ ವೀಡಿಯೋ ಮಾಡಿದರೆ ಹಾಕ್ತೇನೆ ಅಷ್ಟೇ. ಓಕೆ ಬಾಯ್ ಎಲ್ರಿಗೂ, thank you so much.